ಈಗ ಮೆಟ್ರೋ ಹತ್ಕೊಂಡು ಇವತ್ತೆಲ್ಲ ಮರಕ್ ಹೊತ್ತಂದಳಿ ಕಾಂತಿದ್ರೆ. ಹೌದ್ ಮರ್ರೆ, ನಾನೇ ಊರು ಮನೆ ಗಂಡ್ Sharath Kundapura. ಹೆಣ್ಣು ಗಂಡೇನ್ ಚುಂಗಾಯಿ ರೆಡಿ ಆಯ್ತಪ್ಪ, ಅದು ಹೆಣ್ಣಿನ ಕಾಮ್ ಕೊತ್ತಿತ್ತ ಕಾಂತಿದ್ರ. ಇಲ್ಲ ಮರ್ರೆ, ಗನ್ನ ಗಂಡ್ ಮಂಡೆ ಒಂದರು ಗನ ಆಲೋಚನೆ ಇತ್ತ. ಬೈಕ್ ತಗೊಂಡು ಹಾಪ ಅಂದಳಿ ಎದ್ದೆ ಮರ್ರೆ, ಬೈಕ್ ತಗೊಂಡ್ರೆ ಸಾಕತ್ತಲ್ಲ, ಹಂಗಾರೆ ಮೆಟ್ರೋ ಹಾಪ ಅಂದಳಿ ಎದ್ದೆ ಕಾಣಿ. ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಹೆಂಗ ಒತ್ತಿ ಜಾಗಿ ಮಾಡಿ ಬೈಕ್ ಇಟ್ಟೆ ಮಾರ. ಈಗ ತೀರು ನಿಮ್ಮ ಮಂಡಿ ಹೇಳಿ ಕತ್ತಿತ್ತ ಕಾಂತಿದ್ರ. ಭಟ್ರು ಹೇಳದ್ ಮಾರ, ಅರ್ಧ ಗಂಟೆಗೆ ಒಂದ್ಸಲಿ ಮಂಡಿ ಕೂದಲು ಸಮ ಮಾಡ್ಕೊಂತೀರಿ, ಇಲ್ದ್ರ ಮಂಡಿ ಕೂದಲು ಉದ್ರಿ ಹತ್ತಂದಳಿಕೆ. ಮೆಟ್ಲಲ್ಲಿ ಹತ್ತಿ ನಡ್ಕೊಂಡು ಹಾಪ್ ಕೆಡೆ ಮಾರ ಸ್ಟೇಷನ್ ಇದ್ರ ನಿಂತ್ಕೊಂಡ್ರೆ ಸಾಕು ಸ್ವಯಂ ಅಂದಳಿ ಕರ್ಕೋತಿ, ಯಾವ ಅಗಲಿಲ್ಲ ತಗೆ. ಇಲ್ಲಿ ಬಂದ್ ಕಂಡ್ರೆ ಟಿಕೆಟ್ ತಗೊಂಡ್ ಮರ, ಟಿಕೆಟ್ ತಗೊಂಡಿರ್ಲಿ ಒಳಗೆ ಬಿಡುದಿಲ್ಲ. 90 ರೂಪಾಯಿ ಟಿಕೆಟ್ ತಗೊಂಡು ಈಚೆ ಬಂದೆ ಮರ. ಇವ್ರು ಸೆಕ್ಯೂರಿಟಿ ಅವ್ರು ಚೆಕ್ ಮಾಡೋರಲ್ಲ, ಟೊಯ್ ಸಬ್ದು ಬರ್ಲಕ್ಕ ಮರ. ಎಂತದಕ್ಕೆ ಅಂತ ನನ್ ಕಂಡ್ರೆ ಕಳನ್ ಕಣ್ಣಗತ್ತೆ ಅವನಿಗೆ ಬೀಗದ ಕೈ ಮರ. ಈ 1 ರೂಪಾಯಿ ಕಾಯಿನ್ ಕಂಡಾಗಿರುತ್ತೆ ತಗೊಂಡು ಮಿಷಿನ್ ಸೊಡ್ಡಿ ಲೈಕ್ ಮಾಡಿ ಒತ್ತಿ ಹಿಡ್ದು ಒಳ ಬಂದೆ ಮರ. ಗೇಟ್ ಓಪನ್ ಹಾಕೋ ಈ ಕಾಯಿನ್ ಒಂದ್ ಗಟ್ಟಿ ಮಾಡಿ ಹಿಡ್ಕೊಂಡ್ ಮರ. ಕಳ್ದೆ ಕಂಡ್ರೆ ಕಡೆ ಹಾಪರ್ ಒಳಗೆ ಇನ್ನೊಂದ್ಸಲಿ ದುಡ್ಡು ಕೊಡ್ಕತ್ತಲ್ಲ ಇಳುವತ್ತಿಗೆ. ಕಪ್ಪ ತಂದ್ರಲ್ಲಿ ಗುಡು ಗುಡು ಓಡ್ ಬಂದ್ರೆ ಇಲ್ಲಿ ಕಂಡ್ರೆ 20 ನಿಮಿಷ ತಡುತ್ತಂಬ್ರ ಮರ. ಊರಿಗೆ ಹೊರ ಬಸ್ಸಿಗೆ ಹೋಗಿ ಇಲ್ಲಿ ಬಂದ್ರೆ ಮೆಟ್ರೋ ಕಾಯುದು. ಎಲ್ಲ ಬದಿ ಯೆಲ್ಲೋ ಕಲರ್ ಪೇಂಟ್ ಹೊಡೆದಿರಪ್ಪ, ಯೆಲ್ಲೋ ಲೈನ್ ನಂಬರ್ ಇದ್ದ ಕಣಿ. ಇವತ್ತು ಅಂದ ಮರ ಕಡಿಕೋ ಮೆಟ್ರೋ ಪಟ ಪಟ ಹತ್ತದೆ ಮರ ಒಳಗೆ ಹೋಯ್. ಯದೇವ್ರೆ, ನಾವು ಹುಡುಕರೊಳಗೆ ಎಲ್ಲ ಸೀಟ್ ಹುಡ್ಕ ಕೂಕೊಂಡಾಯ್ತಲ್ಲ ಮರ. ಕಡಿಕು ನಾನು ಬಿಡ್ಲಿಲ್ಲ ಮರ, ನಾವು ಕುಯ್ತಲ್ಲ ಸೀಟ್ ಹುಡ್ಕೋದ್ರ ನಂಬರ್ 1. ಕಡಿಕ್ ಒಂದ್ ಸೀಟ್ ಹುಡ್ಕೊ ಕೂಕೊಂಡ್ ಬಿಟ್ಟೆ ಕಣಿ. ಹೆಂಗೆ ಅಲ್ಲಿ ನಿಂತ್ಕೊಂಬೇಡಿ, ಇಲ್ಲಿ ನಿಂತ್ಕೊಂಬೇಡಿ, ಬಾಗಿಲು ಹಿಂದಕ್ಕೆ ತೆರಿತ್ತು ಮುಂದಕ್ಕೆ ತೆರಿತ್ತು, ನಮಗೆ ಇದೆಲ್ಲ ಸಾಬಾದಿಲ್ಲ. ಗಡ ಬಾಗಿಲು ಬದೇ ನಿಂತ್ಕೊಂಬೇಡ, ಸಿಕ್ಕ ಬೀಳುತ್ತೆ. ಗಡ ಎಡಬದಿ ಬಾಗಿಲು ತೆಗಿತ್ತ ಹಿಂಗ್ ಹೇಳಕ್ ಕಾಣಿ ಹೆಂಗೆ. ಯಬಿಯ ಬಾಗಿಲು ತವಕು ಇನ್ನೂ ನಿಜ ಉರಿತಾರಲ್ಲ ಮರ. ಗ್ರೀನ್ ಲೈನ್ ಹಾಪರ್ ಒಳಗೆ ನಾನು ಒಟ್ಟು ದೂಡ ಹಾಕ್ತಾರ ಕಂಡೆ ಮರ. ಜನ ಕಂಡೆ ಗ್ರೀನ್ ಲೈನ್ ಇದ್ಯಾವ ಮಣಿ ವ್ಯಾಪಾರ ಮರೆ. ಎಲ್ಲ ಇನ್ನು ಮನಿ ಜನ ನಿಂತಿರಪ್ಪ ಲೈನ್. ನಂಗ್ ಶಾಲೆಗೆ ಅಸೆಂಬ್ಲಿ ನಿಂತಾಗೈತ್ ಮರೆ. ಎಲ್ಲ ಬೆನ್ನಿ ಮಗು ಹೊಡ್ಕ ಲೈನ್ ನಿಂತಿರಪ್ಪ ಮರೆ. ಗ್ರೀನ್ ಕಲರ್ ಮೆಟ್ರೋ ಬಂದ್ರೆ ಗ್ರೀನ್ ಲೈನ್ ಹೆಂಗೆ ಒಳ ಈ ಉಮ್ನಿ ನುರ್ಕ್ ಮಾರೆ. ಯಬಿಯ ಉಸಿರಾಡುಕಾತಿಲ್ಲ, ಉಸಿರು ಕಟ್ಟಿ ಹಾತ್ನ ಕಂಡೆ ಒಟ್ಟು. ಓ ದಾಸರಲ್ಲಿ ಬಂದ್ ಬಂದ್ ನಾನು ಇಲ್ಲೇ ಹಾರ್ಕಣಕ್ ಮಾರ್ರೆ. ನೀವು ಮಾರೆ ಬರೀ ಕಾಮ್ ದಲ್ತಿರುದಾಯ್ತು. ಒಂದ್ ಫಲ ಮಾಡುವ ಎಂತರು ಇತ್ತ ನಿಮ್ಗೆ.